ಎಲ್ರಿಗೂ ನಮಸ್ಕಾರ. Geetha kathaa samaya ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ನಾನು ಡಿ ಎನ್ ಗೀತಾ, ಕವಿತ್ರಿ, ಕತೆಗಾರ್ತಿ, ಕಾದಂಬರಿಗಾರ್ತಿ ಹಾಗೂ ಪ್ರಕಾಶಕಿ. ನಾನಿವತ್ತು ಇನ್ನೊಂದು ಹೊಸ ಕಥೆಯೊಂದಿಗೆ ಬಂದಿದ್ದೇನೆ. ಇದನ್ನು ನಾನು ಬಾಡಿದ ಹೂಬಳ್ಳಿಯ ಚಿಗುರು ಕಥಾ ಸಂಕಲನದಿಂದ ನಾನು ಆಯ್ದುಕೊಂಡಿದ್ದೀನಿ. ಇದು ಎರಡು ಸಾವಿರದ ಹನ್ನೆರಡರಲ್ಲಿ ಪ್ರಕಟವಾಗಿರುವಂತಹ ಕಥಾ ಸಂಕಲನವಾಗಿದೆ. ಇವತ್ತಿನ ಕಥೆಯ ಶೀರ್ಷಿಕೆ ಪೂರ್ವಾಪರ. ಶ್ರುತಿ ಶ್ರುತಿ ವಿನು ಮಲಗಿದ್ದಲ್ಲೇ ಕನವರಿಸಿದ. ಗಂಟೆಗಟ್ಟಲೆ ನಿದ್ರೆಯನ್ನೊಪ್ಪುವ ಸಾಹಸ ಮಾಡುತ್ತಾ ವಿಫಲಲಾಗುತ್ತಿದ್ದ ನಾನು ಮಗ್ಗುಲು ತಿರುಗಿ ಅವನತ್ತ ನೋಡಿದೆ. ಗುಂಗುರು ಗುಂಗುರಾದ ಕಪ್ಪು ತಲೆಗೂದಲು, ತಿದ್ದಿ ಮಾಡಿದಂತಹ ಮುಖ, ಬೆಡ್ಲೈಟಿನ ಬೆಳದಿಂಗಳಿನಂತಹ ಬೆಳಕಿನಲ್ಲಿ ಅವನು ಪುಟ್ಟ ಮಗುವಿನಂತೆಯೇ ಕಂಡ. ಯಾವುದೋ ಸವಿಯಾದ ಕನಸು ಕಂಡಿರಬೇಕು. ಅರೆ ತೆರೆದ ಕೆಂಪು ತುಟಿಗಳ ಮಂದಹಾಸ ಸ್ಪಷ್ಟವಾಗಿಯೇ ಕಾಣಿಸಿತು. ಪುಣ್ಯಾತ್ಮ ಕನಸಿನಲ್ಲಿಯೂ ನನ್ನ ಹೆಸರನ್ನು ಕನವರಿಸುತ್ತಾನೆಂದರೆ? ಯಾಕೋ ವಿನುವಿನ ಮೇಲೆ ಪ್ರೀತಿ ಉಕ್ಕಿ ಬಂತು. ಮೆಲ್ಲನೆ ಬಾಗಿ ಅರೆ ತೆರೆದ ಅವನ ತುಟಿಗಳನ್ನು ಮನಸಾರೆ ಚುಂಬಿಸಿದೆ. ಅವನು ನಿದ್ರೆಯಲ್ಲಿಯೇ ನನ್ನ ಸುತ್ತ ತನ್ನ ಬಾಹುಗಳನ್ನು ಬೆಸೆದಿದ್ದ. ಮೆಲ್ಲನೆ ಅವನಪ್ಪಿಗೆಯನ್ನು ಬಿಡಿಸಿಕೊಂಡು ಮಗ್ಗುಲಾದೆ. ಕೈ ಅಪ್ರಯತ್ನಪೂರ್ವಕವಾಗಿ ಕಿಬ್ಬೊಟ್ಟೆಯ ಮೇಲಾಡಿತ್ತು. ವಿನುವಿನ ಮುಗ್ಧ ಮುಖ ನೋಡುತ್ತಾ ಮರೆತಂತಿದ್ದ ಅಪರಾಧಿ ಭಾವ ಇದ್ದಕ್ಕಿದ್ದಂತೆ ಜಾಗೃತವಾಗತೊಡಗಿತ್ತು. ಏಕತಾನತೆಯಿಂದ ಬೇಸರ ಹುಟ್ಟಿಸಿದ್ದ ಬದುಕಿಗೊಂದು ಹೊಸ ಅರ್ಥ ಹುಡುಕುವ ಹುಮ್ಮಸ್ಸಿನಲ್ಲಿ ನಾನು ಎಡವಿದೆನೆ ಎಂದು ಅನ್ನಿಸದಿರಲಿಲ್ಲ. ಶೂನ್ಯದಲ್ಲೇ ಮೂರ್ತಿರ್ಭವಿಸಿ ಶೂನ್ಯದಲ್ಲೇ ಉಸಿರಾಡುತ್ತಾ ಕೊನೆಗೆ ಶೂನ್ಯದಲ್ಲಿ ಮಣ್ಣಿಗೊರಗುವ ನೀರಸ ಬದುಕಿನ ಜಂಜಾಟ ಸಾಕೆನಿಸಿಯೇ ಅಲ್ಲವೇ ಈ ಬದುಕನ್ನು ಬಯಸಿ ಬಯಸಿ ಪಡೆದದ್ದು. ತಿಂಗಳು ತಪ್ಪದಂತೆ ಕಳೆದ ಐದಾರು ತಿಂಗಳಿನಿಂದ ಸಾಕಷ್ಟು ಎಚ್ಚರ ವಹಿಸಿದ್ದರೂ ಈ ಬಾರಿ ಬಹುಶಃ ತಪ್ಪಿರಲೇಬೇಕು. ಬೆಳಿಗ್ಗೆಯಿಂದ ನಾಲ್ಕಾರು ಬಾರಿ ಹೊಟ್ಟೆ ತೊಳಸಿದಂತಾಗಿ ವಾಂತಿಯೇ ಬರುವಂತಾಗಿತ್ತು. ಮಲಗಿದ್ದ ವಿನು ಮತ್ತೆ ಮಗ್ಗುಲಾದ. ತಲೆ ಕಾದ ಹೆಂಚಾಗತೊಡಗಿತ್ತು. ಏನು ಹೇಳಲಿ ವಿನುವಿಗೆ? ಮಕ್ಕಳೆಂದರೆ ಜೀವವನ್ನೇ ಬಿಡುವ ಬಿಡುವ ವಿನುವಿಗೆ ದ್ರೋಹ ಮಾಡಿ ಈಗಷ್ಟೇ ಅರಳುತ್ತಿರುವ ಕರುಳ ಕುಡಿಯನ್ನು ಚಿವುಟಿ ಹಾಕಲೆ? Take it easy Krishna, ಯಾರಿಗೂ ಬರದೇ ಇರೋ ಕಾಯಿಲೆ ನಿನ್ನ ಮಗಳಿಗೇನು ಬಂದಿಲ್ವಲ್ಲ? ಜೀವನ ಅಂದರೆ ಏನಂತ ಮಾಡಿದ್ದಿ ನೀನು? ಹೋರಾಡಬೇಕು ಕಣಯ್ಯ, ಆಗಲೇ ಲೈಫಲ್ಲಿರೋದು ಸ್ವಾರಸ್ಯ.
ಡ್ಯಾಡಿಯ ಆತ್ಮೀಯ ಸ್ನೇಹಿತ ಡಾಕ್ಟರ್ ಪ್ರಸಾದ್ ಸಂತೈಸಿರಲಿಲ್ಲವೇ? ಅಮ್ಮ ಸೆರಗಿನ ಮರೆಯಲ್ಲಿ ಬಿಕ್ಕಳಿಸಿದ್ದಳು. ಆಗಷ್ಟೇ ಕಾಲೇಜಿನ ಮೆಟ್ಟಿಲು ತುಳಿದಿದ್ದ ತಮ್ಮ ವಾರ್ಡಿನ ಮೂಲೆಯೊಂದರಲ್ಲಿ ಮಂಕಾಗಿ ನಿಂತಿದ್ದ. ಶುಭ್ರವಾದ ಬಿಳಿಯ ಬೆಡ್ನ ಮೇಲೆ ಹೆಣದಂತೆ ಮಲಗಿದ್ದ ನಾನು ಎಲ್ಲರನ್ನೂ ನಿಸ್ತೇಜವಾಗಿ ದಿಟ್ಟಿಸಿದ್ದೆ. ಇವರೆಲ್ಲರ ನೋವಿನ ಮೂಲಸೆಲೆ ನಾನು ಎಂಬುದು ಆ ಸ್ಥಿತಿಯಲ್ಲೂ ನನಗೆ ಅರ್ಥವಾಗತೊಡಗಿತ್ತು. ಮಂಪರು ಬರುತ್ತಿದ್ದ ಕಣ್ಣುಗಳು ತಾನೇ ತಾನಾಗಿ ಮುಚ್ಚಿಕೊಳ್ಳತೊಡಗಿದಾಗ ಡಾಕ್ಟರ್ ಪ್ರಸಾದರು ಡ್ಯಾಡಿಯೊಂದಿಗೆ, ಕೃಷ್ಣ, ಹಾರ್ಟ್ ಅಟ್ಯಾಕ್ನಿಂದ ನಿನ್ನ ಮಗಳು ಪಾರಾಗಿದ್ದೇ ಒಂದು ಅದೃಷ್ಟ. ಮುಂದೆ ಅವಳ ಮ್ಯಾರಿಡ್ ಲೈಫ್ಗೇನೂ ತೊಂದರೆ ಇಲ್ಲ. ಆದರೆ ಮಕ್ಕಳಾಗದಂತೆ ನೋಡಿಕೊಳ್ಬೇಕು ಅಷ್ಟೆ. ಆ ಕ್ಷಣದಲ್ಲಿ ಪ್ರಸಾದರ ಮಾತುಗಳು ನನ್ನ ಮೇಲೆ ಯಾವ ಪರಿಣಾಮವನ್ನು ಬೀರಿರಲಿಲ್ಲ. ಒಂದು ತಿಂಗಳ ಆಸ್ಪತ್ರೆ ವಾಸ ಮುಗಿಸಿ ಮನೆಗೆ ಬಂದ ಮೇಲೆ ನಾನು ಮೊದಲಿನ ಶ್ರುತಿಯೇ ಆಗಿಬಿಟ್ಟೆ. ಕಾಲೇಜಿನ ಕ್ರೀಡೆಗಳಲ್ಲಿ ಯಾವಾಗಲೂ ಮೊದಲಿಗಳಾಗಿರುತ್ತಿದ್ದವಳಿಗೆ ಆ ವರ್ಷ ಡ್ಯಾಡಿ ಭಾಗವಹಿಸಲು ತಡೆಯೊಡ್ಡಿದಾಗ ಸಹಜವಾಗಿಯೇ ಕೋಪ ಉಕ್ಕೇರಿತು. ಡ್ಯಾಡಿ, ನನ್ನ ಪ್ರತಿಭೆಯನ್ನು ನೀವು ಹೊಸಕಿ ಹಾಕಲು ಪ್ರಯತ್ನಿಸ್ತಿದ್ದೀರಿ ಎಂದೆಲ್ಲ ಕೂಗಾಡಿದ್ದೆ. ಡ್ಯಾಡಿ ಭುಜ ತಟ್ಟಿ ಸಂತೈಸಿದ್ದರು. ಶ್ರುತಿ, ಎಷ್ಟೇ ಆದರೂ ನೀನು ಮೊದಲಿನಂತೆ ಇರೋಕ್ಕೆ ಆಗಲ್ಲಮ್ಮ, ನಮಗೆ ನಿನ್ನ ಆರೋಗ್ಯ ಮುಖ್ಯ ಎಂದಿದ್ದರು. ಆಗಲೇ ನನಗೆ ನನ್ನ ಸ್ಥಿತಿಯ ಚುರುಕು ಮುಟ್ಟಿದ್ದು. ದಿನದಿಂದ ದಿನಕ್ಕೆ ಜೀವನೋತ್ಸಾಹ ಕಮರತೊಡಗಿತ್ತು. ಎಲ್ಲರಂತೆ ನಾನಲ್ಲ ಎಂಬ ಚಿಂತೆಯ ಕೀಟ ಡ್ಯಾಡಿಯ ಮಾತಿನಿಂದ ಉದಯಿಸಿದ್ದು ದಿನದಿಂದ ದಿನಕ್ಕೆ, ವರ್ಷದಿಂದ ವರ್ಷಕ್ಕೆ ಬೃಹದಾಕಾರವಾಗಿ ಬೆಳೆಯತೊಡಗಿತ್ತು. ಕೀಟದ ಒಂದೊಂದು ರಾಕ್ಷಸ ರೆಕ್ಕೆಗಳು ನನ್ನನ್ನು ಪೂರ್ತಿ ಆವರಿಸಿ ವಿಶ್ವವ್ಯಾಪಿಯಾಗತೊಡಗಿದಾಗ ಸುತ್ತಲಿನ ಪ್ರಪಂಚದಲ್ಲಿ ಸಾಕಷ್ಟು ಬದಲಾವಣೆಯಾಗತೊಡಗಿತ್ತು. ತಮ್ಮನಿಗೆ ಒಳ್ಳೆಯ ನೌಕರಿ ದೊರೆತು ಅವನು ಹೊಸ ಬಾಳಿಗೆ ಅಡಿ ಇರಿಸುವ ಹುಮ್ಮಸ್ಸಿನಲ್ಲಿದ್ದ. ಡ್ಯಾಡಿಗೆ ರಿಟೈರ್ ಆಗಿ ದಿನಪತ್ರಿಕೆಗೆ, ಬೆಳಗಿನ ವಾಕಿಂಗಿಗೆ ಸಾಕಷ್ಟು ಅಡಿಕ್ಟ್ ಆಗಿದ್ದರು. ನನ್ನ ಚಿಂತೆಯಲ್ಲಿ ಅಮ್ಮನ ತಲೆಗೂದಲು ಇನ್ನಷ್ಟು ನೆರೆತಿತ್ತು. ಮೊದಲಿನಿಂದಲೂ ಓದಿನಲ್ಲಿ ಜಾಣೆಯಾದ ನನಗೆ ಈ ಆಘಾತ ಸಾಕಷ್ಟು ಪೆಟ್ಟು ಕೊಟ್ಟಿತ್ತು. ಏಳುತ್ತಾ ಬೀಳುತ್ತಾ ಡಿಗ್ರಿ ಮುಗಿಸುವಷ್ಟರಲ್ಲಿ ಸಾಕು ಸಾಕೆನಿಸಿತ್ತು. ಡ್ಯಾಡಿಯು ಬಲವಂತ ಪಡಿಸಲಿಲ್ಲ. ಗುಳಿ ಬಿದ್ದ ಕಣ್ಣುಗಳು, ಅಲ್ಲಲ್ಲಿ ಬೆಳ್ಳಗಾಗತೊಡಗಿದ್ದ ತಲೆಗೂದಲು, ಮೂವತ್ತರ ಅಂಚಿಗೆ ಮುದುಕಿಯಂತಾಗತೊಡಗಿದ್ದೆ. ನನ್ನ ವಿಷಯ ಹೆಚ್ಚು ಕಡಿಮೆ ಎಲ್ಲರಿಗೂ ಗೊತ್ತಿದ್ದರಿಂದ ಯಾರೂ ಮದುವೆಯಾಗುವ ಸಾಹಸವನ್ನು ಮಾಡಿರಲಿಲ್ಲ. ಕೆಲವರಂತೂ ಇವತ್ತೋ ನಾಳೆಯೋ ಚಟ್ಟ ಹತ್ತುವ ಹುಡುಗಿಗೆ ಯಾಕೆ ಮದುವೆ ಸ್ವಾಮಿ ಎಂದಿದ್ರು. ಡ್ಯಾಡಿ ಎಷ್ಟು ಸಮಜಾಯಿಷಿ ಹೇಳಿದರೂ ಅದು ಯಾರೊಬ್ಬರ ಹೃದಯದಾಳಕ್ಕೂ ಇಳಿಯಲಿಲ್ಲ. ನಾನು ಕಂಗೆಡತೊಡಗಿದ್ದೆ. ಪ್ರಕೃತಿ ಸಹಜವಾದ ಕಾಮನೆಗಳು ನನ್ನೊಳಗೆ ನೇರ ದಾಳಿ ಮಾಡತೊಡಗಿದಾಗ ದಿಕ್ಕು ಕಾಣದೆ ಚಡಪಡಿಸತೊಡಗಿದೆ. ಫಲ ಬಿಡದ ವೃಕ್ಷಕ್ಕೂ ಹಕ್ಕಿಯ ಸ್ಪರ್ಶ, ಅದರ ಚಿಲಿಪಿಲಿ ಬೇಕೆನಿಸತೊಡಗಿತ್ತು.
ಅಂತಹ ಪರಿಸ್ಥಿತಿಯಲ್ಲಿಯೇ ಅಲ್ಲವೇ ಡ್ಯಾಡಿ ವಿನುವನ್ನು ಮನೆಗೆ ಕರೆತಂದದ್ದು. ಅಮ್ಮ ಕೊಟ್ಟ ಹಾಲಿನ ಬಟ್ಟಲನ್ನು ಅವನ ಮುಂದೆ ಹಿಡಿದಾಗ ನಿರ್ಬೀಡೆಯಿಂದ ಅವನ ಮುಖ ನೋಡಿದ್ದೆ. ಕಪ್ಪು ಅರಳುಗಣ್ಣುಗಳು, ಅಚ್ಚ ಬಿಳುಪು ಬಣ್ಣ, ಕಪ್ಪು ಗುಂಗುರು ತಲೆ ಕೂದಲು. ಒಮ್ಮೆ ನೋಡಿಯೇ ತಲೆ ತಿರುಗುವಂತಾಗಿತ್ತು. ಇಂತಹ ಚೆಲುವ ನನ್ನ ಪತಿಯಾಗಿ ದೊರೆತರೆ ಎಂದೂ ಹಸಿರಾಗದ ಬಂಜರು ನೆಲ ಕನಸು ಕಾಣತೊಡಗಿತ್ತು. ಸ್ವಲ್ಪ ಹೊತ್ತಿಗೆ ಆತ ಹೊರಟು ಹೋಗಿದ್ದ. ಮನವೆಲ್ಲ ಶೂನ್ಯವೆನಿಸಿತ್ತು ನನಗೆ. ಶ್ರುತಿ, ಅವನ ಹೆಸರು ವಿನೋದ್ ಅಂತ. ಇಲ್ಲೇ ಕಾಲೇಜೊಂದರಲ್ಲಿ ಲೆಕ್ಚರರ್ ಆಗಿದ್ದಾನೆ. ತನ್ನವರೆಲ್ಲರನ್ನೂ ರಸ್ತೆ ಅಪಘಾತವೊಂದರಲ್ಲಿ ಕಳೆದ ವರ್ಷ ಕಳೆದುಕೊಂಡವನಂತೆ ಪಾಪ. ನಮ್ಮ ಪುರೋಹಿತರೇ ಇವನ ವಿಷಯ ತಿಳಿಸಿದರು. ಡ್ಯಾಡಿ ಮಾತನಾಡುತ್ತಲೇ ಇದ್ದರು. ಅಮ್ಮ ನಾನು ಮೌನವಾಗಿ ಕೇಳುತ್ತಲೇ ಇದ್ದೆವು. ಕೊನೆಗೆ ಅಮ್ಮ, ಇವಳ ವಿಷಯ ಅವನಿಗೆ ತಿಳಿಸಿದ್ರಾ ಹೇಗೆ ಎಂದಾಗ ನನಗೆ ನಿಜಕ್ಕೂ ರೇಗುವಂತಾಗಿತ್ತು. ಅಮ್ಮ, ನನ್ನ ವಿಷಯ ತಿಳಿದು ಮದುವೆ ಆಗಲು ಮುಂದೆ ಬರ್ತಾರೆ ಅನ್ನೋ ಭರವಸೆ ನಿಮಗೇನೂ ಇದೆಯಾ? ಒಂದು ವೇಳೆ ಅವರು ಒಪ್ಪಿದ್ದು ಹೌದಾದರೆ ಈ ಬಾರಿ ವಿಷಯ ತಿಳಿಸೋದು ಬೇಡ ನಿರ್ಧಾರವಾಗಿ ನುಡಿದಿದ್ದೆ. ಆದರೆ ಮುಂದೆ ಪರಿಸ್ಥಿತಿಯನ್ನು ನಿಭಾಯಿಸೋಕ್ಕೆ ನಿನಗೆ ಕಷ್ಟವಾಗ್ಬೋದು, ಯೋಚಿಸಿ ನೋಡು ಎಂದಿದ್ರು ಡ್ಯಾಡಿ. ಆದರೆ ಯೋಚಿಸುವಷ್ಟು ಸಹನೆ ನನ್ನಲ್ಲಿ ಎಂದೋ ಸತ್ತಿತ್ತು. ಸಂಗಾತಿ ಎಲ್ಲರಂತೆ ಒಂದು ಬಾಳು ನನಗೆ ಅವಶ್ಯವಾಗಿ ಬೇಕಿತ್ತು. ಕೊನೆಗೆ ನನ್ನ ವಿಷಯವನ್ನು ಮುಚ್ಚಿಡುವುದೇ ಸೂಕ್ತವೆಂಬ ನಿರ್ಧಾರಕ್ಕೆ ಬಂದೆ. ಆಶ್ಚರ್ಯವೆಂಬಂತೆ ವಿನೋದ್ ಒಂದೇ ವಾರದಲ್ಲಿ ತನ್ನ ಒಪ್ಪಿಗೆ ಸೂಚಿಸಿ ಪತ್ರ ಬರೆದಿದ್ದ. ಅವನೊಂದಿಗೆ ನನ್ನ ಮದುವೆಯಾಗಿ ಹೊರಡುವಾಗ ಡ್ಯಾಡಿ ನನ್ನನ್ನು ಏಕಾಂತದಲ್ಲಿ ಕರೆದು ಹೇಳಿದ್ರಲ್ವೇ, ನೋಡು ಶ್ರುತಿ, ನಿನಗೆ ಹಾರ್ಟ್ ಅಟ್ಯಾಕ್ ಆದ ವಿಷಯವನ್ನಾಗಲಿ ಅಥವಾ ಮಕ್ಕಳಾಗದ ವಿಷಯವನ್ನಾಗಲಿ ವಿನೋದನಿಗೆ ತಿಳಿಸಿಲ್ಲ. ಮುಂದೆ ಎಂತಹ ಪರಿಸ್ಥಿತಿ ಬಂದರೂ ನಿಭಾಯಿಸುವ ಶಕ್ತಿಯನ್ನು ಆ ಭಗವಂತ ನಿನಗೆ ಕೊಡಲಿ. ನನಗೂ ಡ್ಯಾಡಿಯ ಮಾತು ಕೇಳಿ ಅಳು ಬರುವಂತಾಗಿತ್ತು. ಅಂತೂ ವಿನೋದನೊಂದಿಗೆ ನನ್ನ ಹೊಸ ಜೀವನ ಶುರುವಾಯಿತು. ಅವನು ನನ್ನ ಪ್ರೀತಿಯ ವಿನುವಾಗಲು ಹೆಚ್ಚು ದಿನ ಬೇಕಾಗಲಿಲ್ಲ. ನನ್ನನ್ನು ಪ್ರೀತಿಯ ಹೊಳೆಯಲ್ಲಿ ಮುಳುಗಿಸಿ ಬಿಡುತ್ತಾನೆ ಪುಣ್ಯಾತ್ಮ. ಆ ದಿನ ಕಾಲೇಜಿನಲ್ಲಿ ಏನು ನಡೆದರೂ ಅದನ್ನು ನನಗೆ ವರದಿ ಒಪ್ಪಿಸಿಯೇ ಮಲಗಬೇಕು. ಅವನು ಬೆಳಿಗ್ಗೆ ಯಾವ ಬಟ್ಟೆ ಹಾಕಿಕೊಳ್ಳಬೇಕೆಂಬುದರಿಂದ ಹಿಡಿದು ಸ್ನೇಹಿತರ ಮನೆಗಳಿಗೆ ಹೋಗುವುದೋ ಬೇಡವೋ ಎಂಬ ಸಣ್ಣ ವಿಷಯಗಳಿಗೂ ನನ್ನನ್ನೇ ಅವಲಂಬಿಸ್ತಾನೆ. ಶ್ರುತಿ, ನಿನ್ನ ಮುಂದೆ ನಾನು ಪುಟ್ಟ ಮಗು ಆಗ್ತಿದ್ದೀನಿ ಕಣೆ ಎನ್ನುತ್ತಲೇ ನನ್ನ ತೊಡೆಯ ಮೇಲಿಟ್ಟು ತಲೆಯಿಟ್ಟು ಮಲಗ್ತಾನೆ. ಅವನ ಗುಂಗುರು ಕೂದಲಲ್ಲಿ ಬೆರಳಾಡಿಸುತ್ತಾ ಕಣ್ಣಲ್ಲಿ ಕಣ್ಣಿಟ್ಟು ಕುಳಿತುಕೊಳ್ಳುವುದೆಂದರೆ ನನಗೂ ಇಷ್ಟವೇ. ಮದುವೆಯಾದ ಒಂದೆರಡು ತಿಂಗಳಿನಲ್ಲಿಯೇ ನಿಸ್ತೇಜವಾದ ನನ್ನ ಕಣ್ಗಳಲ್ಲಿ ಹೊಳಪು ಮೂಡಿತ್ತು. ಗುಳಿಬಿದ್ದ ಕೆನ್ನೆಗಳು ತುಂಬಿಕೊಂಡವು. ಒಣಕಲ್ಲು ಚರ್ಮ ಜೀವ ಕಳೆಯಿಂದ ಕಳೆಗುಟ್ಟತೊಡಗಿತ್ತು. ಕನ್ನಡಿಯ ಮುಂದೆ ನಿಂತರೆ ಬದಲಾದ ನನ್ನ ರೂಪದ ಬಗೆಗೆ ನನಗೇ ಅಚ್ಚರಿ. ನಾನಿಷ್ಟು ಸುಂದರಿಯೇ ಎಂದು ನನಗೆ ನಾನೇ ಪ್ರಶ್ನಿಸಿಕೊಳ್ಳತೊಡಗಿದ್ದೆ. ವಿನುವೂ ಎಷ್ಟೋ ಬಾರಿ ಮದುವೆ ಆದಮೇಲೆ ನಿನಗೆ ಒಳ್ಳೆ ಕಳೆ ಬಂದ್ಬಿಟ್ಟಿದೆ ಶ್ರುತಿ ಎನ್ನುತ್ತಾನೆ.
ದಿನಗಳು ಸದ್ದಿಲ್ಲದೆ ಉರುಳುತ್ತಿವೆ. ಡಾಕ್ಟರ್ ಪ್ರಸಾದರ ಸಲಹೆಯಂತೆ ಗರ್ಭನಿರೋಧಕ ಮಾತ್ರೆಗಳನ್ನು ತೆಗೆದುಕೊಳ್ಳತೊಡಗಿದ್ದೆ. ಅದೂ ಗುಟ್ಟಾಗಿ, ನನ್ನ ಮನುವಿನ ಕಣ್ತಪ್ಪಿಸಿ. ಎಷ್ಟೋ ಬಾರಿ ಅಪರಾಧಿ ಮನೋಭಾವ ಹೆಡೆ ಎತ್ತಿದರೂ ಅದನ್ನು ಹೊಸಕಿ ಹಾಕಿಬಿಡುತ್ತಿದ್ದೆ. ಈ ತಿಂಗಳ ಒಂದೆರಡು ದಿನದ ಮರೆವಿನಿಂದ ಆಗಬಾರದ್ದು ಆಗಿಯೇ ಹೋಗಿತ್ತು. ನಾನು ಗರ್ಭಿಣಿ. ಗಡಿಯಾರದ ಟಿಕ್ ಟಿಕ್ ಸದ್ದು ಬಿಟ್ಟು ಮತ್ತೆಲ್ಲ ನಿಶ್ಶಬ್ದ. ಗಂಟಲು ಒಣಗತೊಡಗಿತ್ತು. ಎದ್ದು ಜಗ್ನಿಂದ ನೀರು ಬಗ್ಗಿಸಿ ಘಟಘಟನೆ ಕುಡಿದೆ. ವಿನುವಿಗಿನ್ನೂ ಮಕ್ಕಳ ನಿದ್ರೆ. ಗಡಿಯಾರದತ್ತ ನೋಡಿದೆ. ಬೆಳಗಿನ ನಾಲ್ಕು ಗಂಟೆ. ಆದರೆ ರಾತ್ರಿ ಪೂರ್ತಿ ನನಗೆ ಮಗ್ಗಲು ಬದಲಾಯಿಸಿದ್ದೇ ಆಗಿತ್ತು. ಮೆಲ್ಲನೆ ವಿನುವಿನ ಹತ್ತಿರ ಸರಿದೆ. ಅವನ ಮುದ್ದು ಮುಖವನ್ನು ಬಹಳಷ್ಟು ಹೊತ್ತು ನೋಡುತ್ತಲೇ ಇದ್ದೆ. ಹೌದು, ನನ್ನ ವಿನುವಿಗೋಸ್ಕರ ನಾನು ಬದುಕಿರಲೇಬೇಕು. ಕರುಳು ಕುಡಿ ಇಂತಹ ಮಮಕಾರಕ್ಕೆ ನಾನು ಬಲಿಯಾಗಬಾರದು. ಕತ್ತಲಾದ ಬದುಕಿಗೆ ಬೆಳಕಿನ ಗಂಗೆಯನ್ನು ಹರಿಸಿಕೊಂಡವಳ ಭಗೀರಥ ಯತ್ನ ವ್ಯರ್ಥವಾಗಬಾರದು. ನನ್ನಲ್ಲಿ ನಿರ್ಧಾರ ಗಟ್ಟಿಯಾಗತೊಡಗಿತ್ತು. ವಿನುವನ್ನು ಗಾಢವಾಗಿ ಅಪ್ಪಿಕೊಂಡು ನೆಮ್ಮದಿಯಿಂದ ನಿದ್ರೆಯಾಳಕ್ಕಿಳಿದೆ. ಮರುದಿನ ಸಾಕಷ್ಟು ಉಲ್ಲಾಸವಾಗಿಯೇ ಎದ್ದೆ. ಬಹಳ ಮುತುವರ್ಜಿಯಿಂದ ವಿನುವಿಗಿಷ್ಟವಾದ ಪೂರಿ ಸಾಗು ಮಾಡಿದೆ. ಅವನನ್ನು ನಗು ನಗುತ್ತಲೇ ಕಾಲೇಜಿಗೆ ಕಳುಹಿಸಿಕೊಟ್ಟೆ. ಹೋಗುವಾಗ ಅವನು ನನ್ನ ಕೆನ್ನೆ ತಟ್ಟಿ, ನೀನು ಹೀಗೆ ನಗುನಗ್ತಲೇ ಇರಬೇಕು ಚಿನ್ನ ಎಂದಾಗ ನನ್ನ ಮುಖ ಇನ್ನಷ್ಟು ಅರಳಿತು. ಡಾಕ್ಟರ್ ಪ್ರಸಾದರಿಗೆ ಫೋನ್ ಮಾಡಿ ಸಂದರ್ಭ ವಿವರಿಸಿದೆ. ಮೈ ಗಾಡ್, ನಾಳೆಯೇ ಬಂದ್ಬಿಡು ಶ್ರುತಿ, ಎಲ್ಲ ಸರಿಯಾಗುತ್ತೆ, don't worry ಎಂದರು. ಅವರ ದುಗುಡವನ್ನು ಧ್ವನಿಯಲ್ಲಿ ಸ್ಪಷ್ಟವಾಗಿ ಗುರುತಿಸ್ಬೋದಿತ್ತು. ಕೆಲಸವೆಲ್ಲ ಮುಗಿಸಿ ವಿನುವಿನ ಬೀರನ್ನು ತೆಗೆದು ಕಣ್ಣಾಡಿಸಿದೆ. ಪುಣ್ಯಾತ್ಮ ಬಟ್ಟೆಗಳನ್ನೆಲ್ಲ ಕಸದ ತೊಟ್ಟಿಗೆ ಎಸೆಯುವಂತೆ ಎಸೆದಿದ್ದಾನೆ. ಮನಸ್ಸು ಸಾಕಷ್ಟು ಉಲ್ಲಾಸಮಯವಾಗಿದ್ದರಿಂದ ಎಲ್ಲವನ್ನು ಓರಣವಾಗಿಡತೊಡಗಿದೆ. ಅವನ ಸೀಕ್ರೆಟ್ ಲಾಕಿನ ಕೀಯು ಅಲ್ಲೇ ಒದ್ದಾಡತೊಡಗಿತ್ತು. ಯಾವುದರಲ್ಲೂ ಶ್ರದ್ಧೆಯೇ ಇಲ್ಲ ತುಂಟನಿಗೆ. ನಾನಾದರೂ ಈ ಆರು ತಿಂಗಳಲ್ಲಿ ಒಮ್ಮೆಯಾದರೂ ಅವನ ಬೀರುವನ್ನು ಓರಣವಾಗಿಡಬಹುದಿತ್ತು. ನನ್ನ ಬೀರುವನ್ನು ನೀನೇನಾದರೂ ತೆಗೆದರೆ ಭೂಕಂಪವಾಗಿಬಿಡುತ್ತೆ ನೋಡು, ಆಗಾಗ ಛೇಡಿಸುತ್ತಿದ್ದ ಅವನು. ಬಟ್ಟೆಗಳನ್ನು ಮನ ಬಂದಂತೆ ಎಸೆದಿದ್ದಾನೆ. ಇನ್ನು ಭೂಕಂಪವಾಗದೇ ಇರುತ್ತದೆಯೇ ತುಂಟ ಹುಡುಗ. ಸೀಕ್ರೆ ಸೀಕ್ರೆಟ್ ಲಾಕಿನಲ್ಲಿ ಇನ್ನೇನು ಕಸಗಳನ್ನು ತುಂಬಿದ್ದಾನೋ. ಮೆನ್ ಮೆಲ್ಲನೆ ಲಾಕಿನ ಬಾಗಿಲನ್ನು ತೆರೆದು ಒಳಗೆ ಕೈ ಹಾಕಿದೆ. ಕೈಗೆ ಏನೇನೋ ಸಿಕ್ತು. ಒಂದನ್ನು ಬಿಡದೆ ಹೊರತೆಗೆದೆ. ಮಂಚದ ಮೇಲೆ ಕುಳಿತು ಎಲ್ಲವನ್ನು ನೋಡತೊಡಗಿದೆ. ನೋಡುತ್ತಾ ಬವಳಿ ಬರತೊಡಗಿತ್ತು. ನನ್ನ ವಿನೋದ ಹತ್ತಾರು ಹೆಣ್ಣುಗಳೊಡನೆ ಕಾಮ ಕೇಳಿಯಲ್ಲಿ ತೊಡಗಿದ್ದ ನೂರೆಂಟು ಚಿತ್ರಗಳು, ಅವರಿಗೆಲ್ಲ ಬರೆದಿದ್ದ ಪ್ರೇಮ ಪತ್ರಗಳು. ಅಂದರೆ ನನ್ನ ವಿನು ವ್ಯಭಿಚಾರಿಯೇ? ಫೋಟೋಗಳ ಜೊತೆಯಲ್ಲಿಯೇ ದೊಡ್ಡದೊಂದು ಕವರ್. ಕಷ್ಟಪಟ್ಟು ಒಳಭಾಗವನ್ನು ನೋಡಿದೆ. ಅದು ವಿನುವಿನ ಬ್ಲಡ್ ಟೆಸ್ಟಿನ ರಿಪೋರ್ಟ್. ಮಂಜಾದ ಕಣ್ಗಳಿಂದ ಅದರತ್ತ ದೃಷ್ಟಿ ಹರಿಸಿದೆ. ಹೆಚ್ ಐ ವಿ ಪಾಸಿಟಿವ್. ಅಂದರೆ ಅಂದರೆ ವಿನುವಿಗೆ ಏಡ್ಸ್.
ನನ್ನ ಪೂರ್ವಾಪರವನ್ನು ವಿಚಾರಿಸದೆ ಚೆಲುವನಾದ ವಿನು ಸಾಮಾನ್ಯ ರೂಪದ ನನ್ನನ್ನು ಮದುವೆಯಾಗಿದ್ದರ ಕಾರಣ ನಿಚ್ಚಳವಾಗತೊಡಗಿತ್ತು. ಅವನಿಂದ ದೊಡ್ಡ ಗುಟ್ಟನ್ನು ಮುಚ್ಚಿಟ್ಟ ಅಪರಾಧಿ ಮನೋಭಾವದಿಂದ ತತ್ತರಿಸುತ್ತಿದ್ದ ನನಗೆ ಬಹುದೊಡ್ಡ ಪಾಠ ಕಲಿಸಿದ್ದ ಅವನು. ನನ್ನ ಕಂಗಳಿಂದ ನೀರು ಬಿಂದುಗಳಾಗಿ ಪಟಪಟನೆ ವಿನುವಿನ ಬ್ಲಡ್ ರಿಪೋರ್ಟಿನ ಮೇಲೆ ಬೀಳತೊಡಗಿದ್ದವು. ಈ ಕಣ್ಣೀರು ವಿನು ನನಗೆ ಮಾಡಿದ ವಂಚನೆಗೋ ಅಥವಾ ಬದುಕಲೇಬೇಕೆಂಬ ನನ್ನ ಛಲ ಇನ್ನು ಕೆಲವಾರು ತಿಂಗಳಿನಲ್ಲಿ ಮಣ್ಣಿಗೊರಗುತ್ತಿರುವುದಕ್ಕೋ ನನಗೆ ತಿಳಿಯುವಂತಿರಲಿಲ್ಲ. ಕಷ್ಟಪಟ್ಟು ಕಿಟಕಿಯಿಂದ ಹೊರನೋಡಿದೆ. ಬೇಸಿಗೆಯ ಚುರುಕಿನ ದಿನದಲ್ಲೂ ಮಳೆ ಜಿಟ ಜಿಟನೆ ಆರಂಭವಾಗುವುದರಲ್ಲಿತ್ತು. ಸ್ನೇಹಿತರೆ, ಇಲ್ಲಿಗೆ ನನ್ನ ಪೂರ್ವಾಪರ ಕತೆ ಮುಗಿತಾ ಇದೆ. ಈ ಕತೆ ಕೇಳಿ ನಿಮ್ಗೆ ಏನು ಅನ್ನಿಸ್ತು? ನಿಮ್ಮ ಅಭಿಪ್ರಾಯನ ನನ್ನ ಜೊತೆ ಹಂಚಿಕೊಳ್ಳಿ. ಭಾಳಷ್ಟು ಸಲ ನಾವು ನಮ್ಮ ಯಾವುದೋ ಆಸೆ ಆಕಾಂಕ್ಷೆಗಳಿಗೆ ನಾವು ಸತ್ಯನ ಮುಚ್ಚಿಡ್ತೀವಿ. ಹಾಗೆ ಮುಚ್ಚಿಟ್ಟಾಗ ನಮಗೆ ಅದ್ರ ದುಪ್ಪಟ್ಟಷ್ಟು ನಮಗೆ ಅದರದ್ದು ಒಂದು ಫಲ ವಾಪಸ್ ಬರುತ್ತೆ. ಕರ್ಮ ರಿಟರ್ನ್ಸ್ ಅಂತಾರಲ್ಲ ಹಾಗೆ. ನಾನು ಒಂದು ಕಲ್ಪನೆಯಲ್ಲಿ ಇದನ್ನು ಬರೆದೆ. ಇದು ಪ್ರಸಿದ್ಧ ವಾರಪತ್ರಿಕೆಯಲ್ಲಿ ಪ್ರಕಟಣೆಯೂ ಆಗಿತ್ತು. ಈ ಕತೆ ಕೇಳಿ ನಿಮ್ಗೆ ಏನು ಅನ್ನಿಸ್ತು? ಶ್ರುತಿ ಬಗ್ಗೆ ನಿಮ್ಗೆ ಏನು ಅನಿಸ್ತಿದೆ? ದಯವಿಟ್ಟು ನಿಮ್ಮ ಅನಿಸಿಕೆನ ಹಂಚ್ಕೊಳ್ಳಿ. ನನ್ನ ಚಾನಲ್ಗೆ ನೀವು ಕೊಡ್ತಿರೋವಂತಹ ಪ್ರೋತ್ಸಾಹದಿಂದ ನಂಗೆ ತುಂಬ ಸಂತೋಷ ಆಗ್ತಾಯಿದೆ. ಇದೇ ಥರ ಹೆಚ್ಚಿನ ಸಂಖ್ಯೆಯಲ್ಲಿ ನೀವು ನನ್ನ ಚಾನಲ್ನ ನೀವು ಫಾಲೋ ಮಾಡಿ, ಲೈಕು ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಹೊಸ ಕಥೆಯೊಂದಿಗೆ ಬರ್ತೀನಿ ಸ್ನೇಹಿತರೆ. ನಮಸ್ಕಾರ.